Uttara Kannada ಜಿಲ್ಲೆಯ ಶಿರೂರು ಗುಡ್ಡ ಕುಸಿತದ ತೆರವು ಕಾರ್ಯಾಚರಣೆ ನಡೆಯುತ್ತಿದೆ. ಬಿರುಸಿನಿಂದ ರೆಸ್ಕ್ಯೂ ಕಾರ್ಯಾಚರಣೆ ಆರಂಭಗೊಂಡಿದ್ದು, ಕಾರ್ಯಾಚರಣೆ ವೇಳೆ ದೀಪು ಎಂಬ ವ್ಯಕ್ತಿಗೆ ಗಾಯಗಳಾಗಿವೆ. ಐದಕ್ಕೂ ಹೆಚ್ಚು ದೋಣಿಗಳ ಮೂಲಕ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಕಾರವಾರ ಅಂಕೋಲಾ ಶಾಸಕ ಸತೀಶ್ ಹಾಗೂ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಸ್ಥಳದಲ್ಲಿ ಹಾಜರಿದ್ದರು. ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದವರಿಗೂ ಹಾಗೂ ದಡದ ಮೇಲೆ ಇದ್ದವರಿಗೂ ಸಂಪರ್ಕ ಕಡಿತಗೊಂಡಿತ್ತು. ಅವರು ದಡಕ್ಕೆ ಹಿಂದಿರುಗಿ ಬರುವವರೆಗೂ ಮುಂದಿನ ಕಾರ್ಯಾಚರಣೆ ಬಗ್ಗೆ ತಿಳಿಸುವುದಾಗಿ ಜಿಲ್ಲಾಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ನದಿ ಮಧ್ಯ ರೋಪ್ ಬಳಸಿ ಕಾರ್ಯಾಚರಣೆ ನಡೆಸಲಾಗುತ್ತಿದ್ದು, ಐದಕ್ಕೂ ಹೆಚ್ಚು ಬೋಟ್ಗಳನ್ನು ಬಳಸಲಾಗಿದೆ. ಆದರೆ ಇದುವರೆಗೂ ಟ್ರಕ್ ಹಾಗೂ ದೇಹಗಳು ಪತ್ತೆಯಾಗಿಲ್ಲ ಎಂಬ ಮಾಹಿತಿ ಲಭ್ಯವಾಗಿದೆ.
ಗುಡ್ಡ ನೋಡಿ ಇಲ್ಲಿ. ಹೌದೌದೌದು.
പെടുകയായിരുന്നു. നൂറ്റി അൻപത് മീറ്ററിലധികം അദ്ദേഹം ഒഴുകി താഴേക്ക് പോയി. ഈ
ನದಿಯ ನದಿಯಲ್ಲಿ ಬಿದ್ದಿರಬಹುದು, ಅದರ ಮೇಲೆ ಮಣ್ಣು ಬಿದ್ದಿರಬಹುದು ಅಂತ ಅನ್ಕೊಂಡು ಅಲ್ಲಿರುವಂತಹ ಮಣ್ಣನ್ನು ತೆಗೆಯುವುದರ ಮೂಲಕ ಅಲ್ಲೇನಾದ್ರೂ ಮೃತದೇಹ
ನಿಲ್ಸಿ ಅಲ್ಲಿ ಹೋಗ್ತಾರೆ. ಅಲ್ಲಿಂದ ತಗೊಳ್ಳಿ, ಅಲ್ಲಿ ತಗೊ, ಅಲ್ಲಿ ಹೋದ.
ലൈവിന്റെ ഇൻജസ്റ്റ് ചെയ്യാൻ പറയണേ, ലൈവിന്റെ ഇൻജസ്റ്റ് ചെയ്യാൻ പറയണേ.
ನಾವು ಒಂದು ಸ್ವಲ್ಪ.
ഇടയിലുള്ള പാലമായി ഇവിടെ പ്രവർത്തിക്കുന്നുണ്ട്. ഇപ്പോൾ കൂടുതൽ ജനപ്രതിനിധികൾ, സർക്കാർ പ്രതിനിധി അടക്കമുള്ളവർ ഇങ്ങോട്ടേക്ക് എത്തുന്നുണ്ട്. ഇവിടെ ദൃശ്യങ്ങളാണ് കണ്ടുകൊണ്ടിരിക്കുന്നത്. തൃക്കരിപ്പൂർ എം എൽ എ രാജഗോപാൽ അടക്കമുള്ളവർ ഇന്ന് സർക്കാർ.